Hi friends, welcome back to my channel. ಇವತ್ತೇನು ಚಾಕ್ಲೇಟ್ ತೋರಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಚಾಕ್ಲೇಟ್ ತಿನ್ನಬೇಕು ಅಂತ ಅನಿಸುತ್ತೆ. ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೆಲ್ಲರೂ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ಆದರೆ ತಿನ್ನಲಿಕ್ಕೆ ಭಯ ಅಲ್ವಾ? ಜಾಸ್ತಿ ಸಕ್ಕರೆ ಹಾಕಿರ್ತಾರೆ, ಮತ್ತು ನಾವು ತಿಂದರೆ ಮಕ್ಕಳು ತಿಂತಾರೆ ಅನ್ನೋ ಭಯ. ಇದು ಹಾಗಲ್ಲ, ಇದು ಹೋಮ್ ಮೇಡ್ ಚಾಕ್ಲೇಟ್. ನಾವು ತಿನ್ಬೋದು, ಮಕ್ಕಳಿಗೆ ಕೂಡ ಕೊಡ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಮನೆಯಲ್ಲೇ ನಾನು ಚಾಕ್ಲೇಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟೊಂದು ಸುಲಭ ಅಂತ ಹೇಳಿದರೆ ಅಷ್ಟೇ, ಚಾಕ್ಲೇಟ್ ಅಂಗಡಿಗಳೆಲ್ಲ ಕ್ಲೋಸ್ ಆಗಿಬಿಡುತ್ತೆ ಅಂತ ನನ್ನ ಹಸ್ಬೆಂಡ್ ಕೂಡ ಹೇಳಿದರು. ಈ ರೀತಿ ಎಲ್ಲ ಮಾಡಿ ನೀನು ತೋರಿಸ್ತಾ ಇದ್ದರೆ ಮನೆಯಲ್ಲೇ ಚಾಕ್ಲೇಟ್ ಅಂಗಡಿ ಆಗಿಬಿಡುತ್ತೆ ಅಂತ ಹೇಳಿದರು. ಸೊ ಇಲ್ಲಿ ನೋಡಿ, ನಾನು ಇಲ್ಲಿ ತೆಂಗಿನ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. 2 ಟೀ ಸ್ಪೂನಷ್ಟು ತೆಂಗಿನ ಎಣ್ಣೆ. ಇದು ನೋಡಿ ಗಟ್ಟಿಯಾಗಿರುತ್ತೆ. ಸೊ ಹಾಗಾಗಿ ಈ ತೆಂಗಿನ ಎಣ್ಣೆನ 2 ಟೀ ಸ್ಪೂನಷ್ಟು ಜಸ್ಟ್ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಬಿಸಿ ಅಲ್ಲ, ಜಸ್ಟ್ ಅದು ಕರಗಬೇಕು ಅಷ್ಟೇ. ಸೊ ಅದನ್ನು 2 ಟೀ ಸ್ಪೂನಷ್ಟು ಎಣ್ಣೆನ ಒಂದು ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕೋಕೋ ಪೌಡ್ರನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಕೋಕೋ ಪೌಡ್ರ್ ಇಲ್ಲಿ 1/4 ಕಪ್ ಅಷ್ಟು ನಾನು ತೊಗೊಂಡಿದ್ದೀನಿ ಫಸ್ಟ್. ಅಂದರೆ 2 ಟೇಬಲ್ ಸ್ಪೂನಷ್ಟು ಇದೆ ಅದು. ಮೊದಲು ಅದರಲ್ಲಿ ನಾನು ಒಂದು ಜರಡಿಯಲ್ಲಿ ಹಾಕ್ಕೊಂಡಿದ್ದೀನಿ, ಸೇಮ್ ಅಷ್ಟೇ. ಮತ್ತು 1/4 ಕಪ್ 2 ಟೈಮ್ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು 4 ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇ. ಸೊ ಅದನ್ನು ನೋಡಿ ಈ ಥರ ಜರಡಿಯಲ್ಲಿ ಹಾಕ್ಕೊಂಡು, ಅಂದರೆ ಗಂಟುಗಳು ಇರಬಾರ್ದು ಅಂತ ಸೊ ಈ ಥರ ಸೋಸ್ಕೋಬೇಕು. ಎಲ್ಲ ಈ ಥರ ಸೋಸ್ಕೊಂಡು ಈಗ ನೋಡಿ ಕ್ಲೀನಾಗಿ ಈಗೇನು ಮಾಡಬೇಕಂದ್ರೆ ಇದರಲ್ಲಿ ಸಕ್ಕರೆ ಪ್ರಮಾಣ ತುಂಬ ಕಡಿಮೆ ಹಾಕ್ತಾಯಿದ್ದೀನಿ. ಜಸ್ಟ್ 2 ಟೀ ಸ್ಪೂನಷ್ಟು ಮಾತ್ರ ಹಾಕ್ತಾಯಿದ್ದೀನಿ, ಜಾಸ್ತಿ ಎಲ್ಲ ಬೇಡ. ಯಾಕಂದರೆ ಮನೇಲಿ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಇದು ಬೆಲ್ಲ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಇದು ಮಾಡುವಾಗ ನನ್ನ ಮಗ ಎದುರುಗಡೆನೇ ಇದ್ದ. ಸೊ ಅವನಿಗೆ ಬೆಲ್ಲ ಹಾಕಿದರೆ ತಿನ್ನಲ್ಲ ಅಂತ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಬೆಲ್ಲ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಬಿಟ್ಟು ಸ್ವಲ್ಪ ಕೂಡ ಗಂಟು ಇರಬಾರ್ದು. ಸೊ ಇದು ಪರ್ಫೆಕ್ಟಾಗಿ ಈಗ ರೆಡಿಯಾಗಿದೆ. ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ. ಸೊ ಈಗ ಇಲ್ಲಿ ಚಾಕ್ಲೇಟ್ ಮೋಲ್ಡ್ ಇದೆ. ಸೊ ಈ ಚಾಕ್ಲೇಟ್ ಮೋಲ್ಡಲ್ಲಿ ನಾನು ಇದನ್ನು ಹಾಕ್ತಾಯಿದ್ದೀನಿ. ತುಂಬ ಬೇಗ ಆಗುತ್ತೆ. ಏನಾದರೂ ಚಾಕ್ಲೇಟ್ ತಿನ್ನಬೇಕು ಅನಿಸ್ತಾ ಇದೆ, ಸ್ವೀಟ್ ತಿನ್ನಬೇಕು ಅಂತ ಅನಿಸ್ತಾ ಇದ್ದರೆ ಮಿಸ್ ಮಾಡದೆ ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ. ಈಗ ಈ ಚಾಕ್ಲೇಟ್ ಮೋಲ್ಡಲ್ಲಿ ಒಂದು ಲೇಯರ್ ಫಸ್ಟ್ ನಾನು ಸ್ವಲ್ಪ ಈ ಥರ ಹಾಕ್ತೀನಿ. ನಂತರ ನೋಡಿ, ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿನ ಪೌಡ್ರ್ ಮಾಡಿಟ್ಟಿದ್ದೆ ಸ್ವಲ್ಪ ತರಿ ತರಿಯಾಗಿ. ಸೊ ಅದನ್ನು ಈ ಥರ ಮಿಕ್ಸ್ ಮಾಡಿ ಇದನ್ನು ಈ ಥರ ಹಾಕ್ತಾಯಿದ್ದೀನಿ. ಸೊ ಇದು ಹಾಕುವಾಗ ಏನಾಗುತ್ತೆ, ಚಾಕ್ಲೇಟ್ ತಿನ್ನುವಾಗ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ರುಚಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿ ಕೊಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಈ ರೀತಿ ಒಂದು ಲೇಯರ್ ಹಾಕಿದ ನಂತರ ಮತ್ತೆ ಉಳಿದಿರೋದನ್ನು ಫುಲ್ ಎಷ್ಟಿರುತ್ತೋ ಅಷ್ಟೆಲ್ಲ ನಾನು ಇದರಲ್ಲಿ ಅಂದರೆ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಸೊ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಚಾಕ್ಲೇಟ್ ಹೆಚ್ಚಾಗಿ ತಿನ್ನಲ್ಲ, ನನಗೂ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನಾವು ಕೂಡ ತಿನ್ಬೋದು, ಮಕ್ಕಳು ಕೂಡ ಕೊಡ್ಬೋದು ಈ ರೀತಿ ಚಾಕ್ಲೇಟ್ ಇದ್ದರೆ. ಸೊ ಎಲ್ಲ ಹಾಕಿ ಈಗ ಇದನ್ನು ನಾನು ಫ್ರೀಝರಲ್ಲಿ ಇಡ್ತೀನಿ. ಜಸ್ಟ್ ನಾನು ಎಷ್ಟು ನಿಮಿಷ ಇಟ್ಟಿದ್ದೆ ಅಂದರೆ, ಜಸ್ಟ್ ನಿಮ್ಗೆ ತೋರಿಸ್ಬೇಕಂತೇಳಿ ನಾನು ಅಂದರೆ ವಿಡಿಯೋ ಮಾಡ್ತಾಯಿದ್ನಲ್ವ, ಸೊ ಹಾಗಾಗಿ ಒಂದು 20 ಮಿನಿಟ್ಸ್ ಮಾತ್ರ ಇಟ್ಟಿದ್ದೆ ನಾನು. ನೀವೇನಾದರೂ ಇಡಬೇಕಂದ್ರೆ 1 ಅವರ್ ಆದರೂ ಇಡಿ, ಇನ್ನೂ ಚೆನ್ನಾಗಾಗತ್ತೆ, ಇನ್ನೂ ಗಟ್ಟಿಯಾಗತ್ತೆ. ನಾನು ನೋಡಿ ತೋರಿಸ್ತಾ ಇದ್ದೀನಿ, ಅರ್ಧ ಗಂಟೆ ಅಥವಾ 20 ನಿಮಿಷ ಇಟ್ಟಿದ್ದೆ ನಾನು ಅಷ್ಟೇ.
ಸೊ ಅದರ ನಂತರ ಈಗ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ನೋಡಿ ತೋರಿಸ್ತೀನಿ, ಕೈ ಕೂಡ ಅಂಟ್ತಾ ಇಲ್ಲ, ಪರ್ಫೆಕ್ಟಾಗಿ ಬಂದಿದೆ. ನೋಡಿ ಈ ಚಾಕ್ಲೇಟ್ ಮೋಲ್ಡಿಂದ ನೋಡ್ತಾ ಇದ್ರೆ ನೋಡಿ ತೆಗಿತಾ ಇದ್ದೀನಿ. ರಿಯಲಿ ತೆಗಿತಾನೆ ನನ್ನ ಮಗ ಯಾವಾಗ ತಿನ್ನಲಿ ಅಂತ ಇದ್ದ. ಸೊ ಅಷ್ಟೊಂದು ಚೆನ್ನಾಗಿ ಬಂದಿದೆ ಇದು. ಯಾವ ಡೈರಿ ಮಿಲ್ಕ್ ಚಾಕ್ಲೇಟ್ ಇದ್ರ ಮುಂದೆ ಏನೂ ಇಲ್ಲ ಅಂತ ಅನಿಸ್ಬಿಡ್ತು. ಸೊ ಹಾಗಾಗಿ ನೋಡಿ ಅಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಹಾಗಾಗಿ ತುಂಬ ಸುಲಭವಾಗಿ ಹೆಲ್ದಿಯಾಗಿ ಮನೇಲಿ ನಾವು ಚಾಕ್ಲೇಟ್ ಮಾಡಿ ತಿನ್ನೋಣ. ಸೊ ಹಾಗಾಗಿ ಈ ರೆಸಿಪಿ ನೋಡಿದರೆ ಯಾರು ನಿಮಗೆ ಚಾಕ್ಲೇಟ್ ತಿನ್ನಬೇಡ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಸೊ ಹಾಗಾಗಿ ನೀವು ಸಕ್ಕರೆ ಬದಲಿಗೆ ಬೆಲ್ಲನ ಯೂಸ್ ಮಾಡೋದು ಒಳ್ಳೆಯದು. ಸೊ ನೋಡಿದ್ರಲ್ಲ, ಈ ಚಾಕ್ಲೇಟ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಚಾಕ್ಲೇಟ್, ನಿಮ್ಗೆ ನೋಡ್ತಾನೆ ಗೊತ್ತಾಗ್ತಾ ಇರುತ್ತೆ. ಸೊ ಹಾಗಾಗಿ ಮಿಸ್ ಮಾಡದೆ ಮಾಡಿ ತಿನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching, bye, take care.